ಹೇಳು, ಕೇಳಕತ್ತಾರಲ್ಲ, ಹೇಳ. ನಿನ್ನ ಗಂಡ ಕೇಳಕತ್ತ ನೋಡು, ನೀ ಏನೇನ್ ದೊಡ್ಡ ಗಣಿಕಾರ್ಯ ಮಾಡಿ ಅಂತ ಹೇಳ.
ಬಾಗಿ, ನಾನು ನಿನ್ಗೇನು ಹೇಳಿದ್ದೆ? ಹೋಗ್ಬೇಡ ಹೋಗ್ಬೇಡ ಅಂದ್ರು ಬಂದು ಇಲ್ಲಿ. ಛೇ, ಏನು ಉತ್ತರ ಕೊಡ್ತಿ ಕೊಡು ಈಗ. ಮಗನ ಮುಂದೆ ಏನು ಹೇಳ್ತಿ ಹೇಳು.
ಅವನ ಹೇಳಿದ್ನಲ್ಲ ನನಗೆಲ್ಲ ಗೊತ್ತೈತಿ ಅಂತ ಹೇಳಿ, ಇನ್ನೇನು ಮತ್ತೆ ಮುಚ್ಚಿಟ್ಕೊಳ್ಳೋದು? ಆಕಿ ಏನೇನು ಮಾಡ್ಯಾಳ ಗಣಿಕಾರ್ಯ ಆಕಿ ಹೇಳಿ ಅಂದ್ರೆ ಆಕಿನ ಮಾನ ಮರ್ಯಾದಿ ಗಂಡನ ಮುಂದೆ, ನನ್ನ ಮಗನ ಮುಂದೆ, ತನ್ನ ಮಗಳ ಮುಂದೆ, ಊರವ್ರಿಗೆಲ್ಲ ಗೊತ್ತಾಗ್ಲಿ. ಮಗನು ನಿಂತಾನಲ್ಲ, ಇಟ ಇಟು ಅದಾನಲ್ಲ, ಅವನಿಗೆ ಗೊತ್ತಾಗ್ಲಿ ಈಕೆ ಏನೇನು ಮಾಡ್ಯಾಳ ಅಂತಂದು. ಇಷ್ಟು ದಿನ ನಾವು ಮುಚ್ಚಿಟ್ಕೊಂಡಿದ್ದೇವಲ್ಲ, ಇವತ್ತೆಲ್ಲ ಹೊರಗೆ ಬೀಳೋದು. ಏನ ನಿನ್ನ ತಂಗಿ ಗಣಿಕಾರ್ಯ ಮಾಡ್ಯಾಳ, ನಾ ಎದಕ್ಕೆ ಬಿಟ್ಟೇವ್ ಅನ್ನೋದು. ಬಾಯ್ ಬಿಡು. ವೈನಿ, ನೀ ಏನೇನು ಮಾಡಿ ಅನ್ನೋದು ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡೇನ? ಆ? ನಮ್ಮಪ್ಪ ವಿಲಿ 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 ಒದ್ದಾಡಿ ಸತ್ತು ಹೋದ. ಯಾಕ ನೀ ಕೂಳ್ ಹಾಕ್ಲಿಲ್ಲ? ಆ? ಒಂದು ಸ್ವಲ್ಪ ಒಂದೇ ಒಂದು ರೊಟ್ಟಿ ಕೊಡಿಯವ, ಬಿಸಿ ರೊಟ್ಟಿ ಕೊಡಿಯವ ಅಂತ ನಮ್ಮಪ್ಪ ಕೇಳಿದ್ರೆ, ಏಯ್ ಅಲ್ಲೇ ಐತ್ ನೋಡು, ತಗೊಂಡ್ ತಿನ್ನು, ತಂಗಡ ರೊಟ್ಟಿ ಅದಾವು, ಮತ್ತೆ ಬಿಸಿ ರೊಟ್ಟಿ ತಗೊಂಡಿ ಅಂತ ಹೇಳ್ತಿದ್ದಿ. ನಮ್ಮ ಅಣ್ಣ ಬಂಧುಗಳನ್ನ, ಅಯ್ಯೋ ಬಿಸಿ ರೊಟ್ಟಿ ಕೊಟ್ಟಿನ್ರಿ, ಉಂಡ್ಲೇ ಇಲ್ಲೋ ನಿಮ್ಮಪ್ಪ ಹಂಗ ಮಕ್ಕೊಂಡ, ನನ್ಗೆ ಒಟ್ಟ ನನ್ನ ಮಾತು ಕೇಳಂಗಿಲ್ಲ ಅಂತ ಹೇಳಿ ನಾಟಕ ಮಾಡ್ತಿದ್ದಿ. ನನಗೆ ಏನೇನು ಮಾಡೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಅದ ನಿಮ್ಮ ಅಣ್ಣನ ಹೆಂಡತಿ ಹೊಸ್ತಾಗಿ ಮದಿ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಲ್ಲ, ಇಬ್ರು ಸೇರಿ ಮಸಲಾತ ಮಾಡಿ ನಾನು ಎಲ್ಲೆಲ್ಲಿ ಸಿಗಾಕ್ಸಿರಿ, ಏನೇನು ಮಾಡಿರಿ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡು. ಆ ನಮ್ಮಪ್ಪ ಪ್ರತಿಯೊಂದು ಹೇಳ್ತಿತ್ತು, ಹಿಂಗ ಹಿಂಗ್ ಮಾತಾಡಕತ್ತಾರ, ಹಿಂಗ ಅದಾರಂತ. ಆದ್ರ ನೀ ನನ್ನ ತಾಯಿ ಸ್ಥಾನದಾಗದಿ, ಅಂತದ್ ಮಾಡಂಗಿಲ್ಲ ನಮ್ಮ ವೈನಿ, ನೀ ಯಾಕೆಪ್ಪ ಹಿಂಗ್ ಮಾತಾಡ್ತಿ ಅಂತ ನಮ್ಮ ಅಪ್ಪಗನ ಬೈತಿದ್ದೆ. ಅಂತದ್ರಾಗ ನನಗೆ ಬೆನ್ ಹಿಂದಿನ ಚೂರಿ ಹಾಕ್ಬಿಟ್ಟಿಲ್ಲ ನಕ್ಕೋತ ನಕ್ಕೊಂತ. ಥೂ, ನಿನ್ನಂತವಣ ನಾನು ವೈನಿ ಅಂತನು ಯಾವತ್ತೋ ನನ್ನ ಪಾಲಿಗೆ ನೀ ಸತ್ ಹೋಗಿ. ಇದನ್ನೆಲ್ಲ ನಂಬಿದ್ನಲ್ಲ ನಮ್ಮಣ್ಣ, ನಾ ಹೆಂಗೈತ್ ನದೀನ್ ಅನ್ನೋದನ್ನು ತಿಳ್ಕೊಳ್ಳಿಲ್ಲ. ನಿನ್ನ ಮಾತಿಗೆ ತಾಳ ತಕ್ಕಾಗಿ ಕುಣ್ಕೊಂಡು ನನ್ನ ಒಂದು ಎಂಥದೋ ಒಂದು ಬಡು ಮನೆಗೆ ಲಗ್ನ ಮಾಡಿಕೊಟ್ಟ. ಹಾ, ಆದ್ರೂ ನಾನು ಸುಮ್ಮದೀನಿ. ಯಾಕ? ನಮ್ಮ ಅಣ್ಣನ ಮಾನ ಮರ್ಯಾದಿ ಪ್ರಶ್ನೆ ಅಂತ ಹೇಳಿ ನಾನು ಆಸ್ತಿ ಕೇಳಕ್ಕೂ ಬರ್ಲಿಲ್ಲ. ಯಾಕೆ? ನಮ್ಮ ಅಣ್ಣ ಒಬ್ಬನೇ ಮಗ ಇರ್ಲಿ, ಅವನು ಚಂದಾಗಿದ್ರೆ ನಾನು ಚಂದಾಗಿರ್ತೀನಿ ಇಲ್ಲಿ ಅಂತಂದು. ಹಾ, ಏನಂತ ತಿಳ್ಕೊಂಡು ನಾನು ಸುಮ್ಮ ಇರ್ಲಿ ಇರ್ಲಿ ಅಂತ ಬಿಟ್ಟಂಗಿಲ್ಲ. ಜಾಸ್ತಿ ಮಾತಾಡಕತ್ತೇನೆ, ಹೇಳ್ತೀನಿ ಕೇಳಿ ಇವತ್ತ ನೀ ಏನೇನು ಮಾಡಿ ಅನ್ನೋದು ನಮ್ಮ ಅಣ್ಣಗೆ ಇವತ್ತು ನಿಜ ಎಲ್ಲ ಗೊತ್ತಾಗ್ಲಿ. ನನ್ನ ಜೀವನದಲ್ಲಿ ನೀ ಏಟ್ ಆಟ ಆಡಿ ಅನ್ನೋದು ಹೇಳ್ತೀನಿ, ಕಿವಿ ಕೊಟ್ಟು ಕೇಳು. ಇಲ್ಲಿನ ನಮ್ಮ ಅಣ್ಣನ ಬಂದನ, ನಿಮ್ಮ ಅಣ್ಣನ ಹೆಂಡ್ತಿನೂ ಅದಾಳ, ನಿನ್ನ ಮಗನೂ ಅದಾನ, ನನ್ನ ಗಂಡನೂ ಅದಾನ, ಎಲ್ಲರೂ ಅದಾರ. ಹೇಳ್ತೀನಿ ಕೇಳು.
ಏಯ್, ನೀ ಏನು ಹೇಳೋದು ಬೇಕಾಗಿಲ್ಲ, ಕೇಳೋದು ಬೇಕಿಲ್ಲ. ಏ ಬಾಗಿ, ನಡಿ ಮನೆಗೆ.
ಎಣ್ಣ, ನಾ ಮಾತಾಡೋದನ್ನ ಇವತ್ತು ನೀ ಪೂರ ಕೇಳ್ಬೇಕು. ಯಾಕಂದ್ರ ನನ್ನ ಮೇಲೆ ನಿನಗ ತಪ್ಪು ಅಭಿಪ್ರಾಯ ಮೂಡೈತಿ. ನನಗ ಕಪ್ಪು ಚಿಕ್ಕೆಯನ್ನ ಇಟ್ಟಾಳೆ ಈಕಿ ನಿನ್ನ ಹೆಂಡತಿ. ಆ ಕಪ್ಪು ಚಿಕ್ಕೆ ಅಳಸಕ್ಕಾಗಂಗಿಲ್ಲ ನಿಜ, ಆದ್ರೆ ಅದು ನಿನಗೆ ನಿಜಾಂಶ ಗೊತ್ತಾಗಬೇಕಲ್ಲ. ನಾನು ಏನು ತಪ್ಪು ಮಾಡಿಲ್ಲ ಅನ್ನೋದು ಇವತ್ತು ನಿನಗೆ ಗೊತ್ತಾಗಬೇಕ. ಏಯ್, ನಾನು ಹೆಂಗಿದ್ದೆ, ನಾನು ಯಾವ ಥರ ನೀನು ಮಾಡಿದೆ ಅನ್ನೋದು ನಿನ್ನ ಮಗನಿಗೆ ಬಿಡಿಸಿ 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 ಹೇಳ್ತೀನಿ. ಅಣ್ಣ, ಕಿವಿ ಕೊಟ್ಟು ಕೇಳ.
ಈರಣ್ಣ, ಯಾಕಪ್ಪ ಭಾಳ ಕೆಲಸ ಜಾಸ್ತಿ ಆಗೈತನ? ಹಾಂ, ಏನು ತಪ್ಪು ತಿಳ್ಕೊಬೇಡಪ್ಪ, ನಿಂದ್ರಿಸಿ ಮಾತಾಡ್ಸಕತ್ತೀನಿ ಅಂತ ಹೇಳಿ ನನಗೆ BP ಗುಳಿಗೆ ಖಾಲಿ ಆಗ್ಯಾವ. ಅದಕ್ಕೆ ನಿನ್ನ ಹೇಳೋಣ ಅಂತೇಳಿ ಒದ್ರಿದ್ಯಾ, ನೀ ಹಂಗೆ ಹೋಗ್ಬಿಟ್ಟೆಪ್ಪ. ಅದಕ್ಕೆ ಹಾಂ ಸ್ವಲ್ಪ ಹೋಗಿ ತೊಗೊಂಬಂದು ಕೊಡ್ತೀಯ? ಇಲ್ಲಿ ರೊಕ್ಕ ಕೊಡು, ನಾನು ಮೆಲ್ಲಕ್ಕೆ ಹೋಗಿ ತೊಗೊಂಬಂತೀನಿ. ಹಾಂ.
ಯಪ್ಪ, ಬೇಸರ ಮಾಡ್ಕೋಬೇಡ. ನನಗೆ ಒಟ್ಟ ಬಿಡುನೇ ಇಲ್ಲ. ಏನು ಮಾಡಲಿ? ಅಲ್ಲಿ ಪಂಚಾಯತ್ ಕೆಲಸ ಇರುತ್ತೆ. ಅಲ್ಲಿ ಹೊಲಕ್ಕೆ ಹೋದ್ರೆ ಕೆಲಸ ಮಾಡ್ತಾನೆ ಇರಂಗಿಲ್ಲ, ಹಂಗೆ ಕುತ್ಕೊಂಡ್ಬಿಟ್ಟಿರ್ತಾರೆ ಎಲ್ಲ ಆಳ್ ಮನುಷ್ಯರು. ಅವ್ರಿಗೆ ಹೇಳಿ ಹ್ಞೂ ಹ್ಞೂ ಅಂತೇಳಿ ಅಂತಾರೆ, ಕೆಲಸ ಮಾಡ್ತಾರೆ. ಸ್ವಲ್ಪ ನಾ ಮರ್ಯಾದಗಳ ನಾ ಚುಟ್ಟ ಸೇರ್ಕೋತ ಮಾತಾಡ್ಕೋತ ಕೂತ್ ಬಿಡ್ತಾರೆ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಆಯ್ತಾಳಪ್ಪ, ಇಲ್ಲ ಅಂದ್ರೆ ಈಕಿಗೆ ಹೇಳೆ, ಕಮಲಾಗ ಹೇಳ್ತೀನಿ, ಹೋಗಿ ತೊಗೊಂಬಂದು ಕೊಡ್ತಾರೆ. ಗೆಳತಿಯರ ಜೊತೆ ಸೇರಿ ಹೋಗಿ ತೊಗೊಂಬಂದು ಕೊಡ್ತಾಳ. ಹಾಂ, ಇಲ್ಲೇ ಐತಲ್ಲ, ಹೆಂಗದ್ರ ಔಷಧಿ ಅಂಗಡಿ ಇಲ್ಲೇ ಐತಿ, ಹೋಗಿ ಬರ್ತಾ. ಹಾಂ.
ಬೇಡಪ್ಪ, ಆ ಹುಡುಗಿನ ಏನು ಕಳ್ಸೋದು? ನನ್ನ ಕಡೆ ಅದು ಗುಳಿಗಿದ್ದು ಹಂಗ ಐತಿ, ಆ ಖಾಲಿಗಿದ್ದು ಹಂಗ ಇಟ್ಟೀನಿ. ಅದನ್ನ ಹೋಗಿ ತೋರ್ಸಿದ್ನಿ ಅಂದ್ರ ಅವ್ರು ಕೊಡ್ತಾರಂತ. ನನಗೆ ರೊಕ್ಕ ಕೊಡು, ನಾನ ಮೆಲ್ಲಕ್ಕೆ ಹೋಗ್ತೀನಿ. ಹಾ.
ಆಯ್ತಾ, ಊಟ ಮಾಡಿದಿಲ್ಲ? ಹಾಂ.
ರೀ, ಇಲ್ಲಿ ನೋಡ್ರಿ.
ಏ, ಏನಂತ ಹೇಳು, ಒಂದಿಟ್ಟು ಮಾತಾಡೋದ್ನಾಗ ಬಂದ್ಬಿಡ್ತಾಳ ನೋಡಿ ನಡ್ಬರ್ಕ. ಏನಂತ ಹೇಳು.
ಇಲ್ಲ, ಪ್ಯಾಟಿಗೆ ಹೋಗೋಣ ಅಂತಂದು ಕೇಳಕತ್ತಿದ್ದೆ ನಾನು. ಒಂದು ಚಲೋ ರೇಷ್ಮೆ ಸೀರೆ ತಗೋಬೇಕ್ರಿ. ಹಾಂ, ಮತ್ತು ನಮ್ಮ ಅಣ್ಣನ ಹೆಂಡತಿ ಬರ್ತಾಳೆ ಈಗ, ಆಕಿಗೊಂದು ಸೀರೆ ಉಡಿಸ್ ಕಳಿಸ್ಬೇಕಲ್ಲ, ಅದ್ರ ಸಂಬಂಧ. ಹಾಂ, ನನಗೊಂದು ಆಕಿಗೊಂದು ಎರಡು ಸೀರೆ ತಗೋತೀನಿ.
ಹೌದನ? ಹಂಗ ನಮ್ಮ ತಂಗಿಗೊಂದು ತಗೋರಿ ಮತ್ತೆ. ನೀವ ಇಬ್ಬರು ತೊಗೊಂಡ್ರೆ ಅಂದ್ರೆ ಹೆಂಗೆ? ನಮ್ಮ ತಂಗಿಗೊಂದು ಚಲೋ ರೇಷ್ಮೆ ಸೀರೆ ತಗೋ. ಹಾಂ, ಈಗ ಎಷ್ಟು ಬೇಕು ಹೇಳು, ಕೊಡ್ತೀನಿ ರೊಕ್ಕ. ಕಮಲ, ಕಮಲ, ಇಲ್ಲಿ ಬಾ ಇಲ್ಲಿ.
ಏನೇನ?
ಇದು ಪ್ಯಾಟಿಗೆ ಹೊಂಟೇವಿ, ನೀನು ಬಾ ಜೊತೆಗೆ. ಆಕೆ ನಿಮ್ಮ ವೈನಿಗೇನ ಸೀರೆ ಬೇಕಂತ ಅವ್ರ ವೈನಿ ಬರಾಕತ್ತಾಳಂತ. ಹಾಂ, ಹಂಗೆ ನೀವೊಂದು ತೊಗೊಳಕತ್ತಿ ಚಲೋ ಅದೊಂದು ಸೀರೆ. ಹಾಂ.
ನನಗ ಬೇಡಣ್ಣ, ನನಗೇನು ಬೇಡ. ನನಗೆ ರಗಡ್ ಸೀರೆ ಅದಾವ, ಇನ್ನೇನು ಸೀರೆ ತಗೊಳ್ಳಿ, ಬೇಡ, ವೈನಿಯಾಗೆ ಕೊಡ್ಸು. ನನಗೇನು ಬೇಡ, ಎಲ್ಲಿ ಬರಂಗಿಲ್ಲಪ್ಪ ಮನೆಗೆ. ಮತ್ತೆ ಅಪ್ಪ ಒಬ್ಬನ ಅಕ್ಕನ, ಅಪ್ಪನ ಮುಂದೆ ಇರ್ತೀನಿ, ನೀವು ಹೋಗ್ಬರ್ರಿ. ರೀ, ಆಕಿ ಬೇಡ ಅಂತ ಕಮಲ, ನೀ ಏನು ತಗೋರ್ ತಗೋರಂತೀರಿ. ಬೇಡ ಬಿಡ್ರಿ, ನಮ್ಗೆ ಒಂದು 3-3 ಸಾವಿರ ರೂಪಾಯಿಗೆ ಒಂದು ಸೀರೆ ಕೊಡಿಸ್ಬಿಡ್ರಿ ಸಾಕು. ಅಯ್ಯ, ಆಕಿನ ಕಡೆ ರಗಡದ ಅಂತಲ್ಲ ಸೀರೆ, ಮತ್ತೆ ಯಾಕೆ? ನೀವು ವಾಲಿ ವಾಲಿ ಅಂದ್ರೂ ನೀವು ತಗೋ ತಗೋ ಅನ್ನೋದು ನೋಡು. ಅತೀ ಪ್ರೀತಿ ಬಿಡು ತಂಗಿ ಮೇಲೆ.
ಏ, ಹಂಗಂದ್ರೆ ಹೆಂಗ್ಲೆ? ನಮ್ಮ ತಂಗಿ ಬಿಟ್ರೆ ಏನೈತೆ ನನಗೆ ಪ್ರಪಂಚ? ಹಾಂ, ನಮ್ಮ ತಂಗಿನೇ ಜೀವನ. ನಮ್ಮ ತಂಗಿ ಹುಟ್ಟಿದ ಮೇಲೆ ನಮಗೆ ಎಲ್ಲ ಇಷ್ಟು ಐಶ್ವರ್ಯ ಸಂಪತ್ತು, ಇಷ್ಟು ಚಂದಾಗ ಖುಷಿ ಖುಷಿಯಾಗಿದೆ ಅಂದ್ರೆ ನಮ್ಮ ತಂಗಿನೇ ಕಾರಣ. ನಮ್ಮ ತಂಗಿ ಹುಟ್ಟಿದ ಮೇಲೇ ನಮಗೆಲ್ಲ ಚಲೋ ಆಗಿದ್ದು ಅಂತ ನಮ್ಮಪ್ಪ ಮಾತು ಮಾತಿಗೆ ಹೇಳ್ತಾನೆ, ಗೊತ್ತೈತೇನ? ಏ, ಹಂಗ ಹೇಳ್ಬಿಟ್ಲು ನಾ ಲಕ್ಷ್ಮಿ ಇದ್ದಂಗೆ ನಮ್ಮ ತಂಗಿ ಈ ಮನೆಗೆ.
ಹೌದವ್ವ, ನಮ್ಗೆ ನಮ್ಮ ಕಮಲ ಹುಟ್ಟಿದ ಮೇಲೆ ನಮಗೆ ಭಾಳ ಚಲೋ ಆಗೈತಿ. ಮೊದಲು ಇದ್ದೇವಿ, ಆದ್ರ ಇಷ್ಟು ದೊಡ್ಡ ದೊಡ್ಡ ಮನಿ ಅದು ಏನೂ ಇರಲಿಲ್ಲ. ನಮ್ಮ ಕಮಲ ಹುಟ್ಟಿದ ಮೇಲೆ ನಮಗೊಂದು ಸ್ವಲ್ಪ ಏನೂ ಕಡಿಮೆ ಆಗಿಲ್ಲ ನೋಡು. ಅವ್ರವ್ ಅಂತರೂ ಅಷ್ಟು ಬಿದ್ದು ಸಾಯ್ತಿದ್ಲು ಈಕಿ ಅಂದ್ರ.
ಯಪ್ಪ, ನೀವೆಲ್ಲ ಶ್ರಮ ಪಟ್ಟು ದುಡಿದು ಮಾಡಿದ್ದೆಲ್ಲ ನಾ ಹುಟ್ಟಿದ ಮೇಲೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಏನ್ ಅಷ್ಟು ಹೊಗಳೋದು ಬೇಡ ನನಗೆ. ಹಾ, ಏನ ನನಗೆ ಬೇಡಪ್ಪ, ಅವ್ರಿಬ್ರಿಗೆ ಕೊಡ್ಸು. ಅವ್ರ ವೈನಿ ಬರ್ತಾರಂತಲ್ಲ, ಅವ್ರಿಗೆ ಕೊಡ್ಸು. ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ ಹಂಗ ಸುಮ್ಮನೆ. ಹಾ, ಬ್ಯಾಸರ ಆಕತೈತಿ ಮನ್ಯಾಗ ಕುಂತು ಕುಂತು. <laughs> ಈಕಿನ ಅಂದ್ರೆ ಏನು ಲಕ್ಷ್ಮಿ ಲಕ್ಷ್ಮಿ ಆ ಥರ ನೋಡ್ತಾನ ಅವ್ರ ಅಣ್ಣ. ಈಕಿನ ಮಾಡ್ತೀನಿ ಈಕಿನ. ಇವ್ರ ಅಣ್ಣನ ದೃಷ್ಟಿ ಒಳಗೆ ಈಕಿ ಕೆಟ್ಟ ಹುಳ ಅಂತ ಅನಿಸ್ಕೋಬೇಕು, ಸರಿ ಇಲ್ಲ. ಈಕಿನ ಒಟ್ಟ ವಾಪಸ್ ಗಂಡ ಮನೆ ಕಳ್ಸಿದ ಹೊಳ್ಳಿ ನೋಡ್ಬಾರ್ದು, ಹಂಗೆ ಮಾಡ್ಬೇಕಂತೀನಿ. ಬರ್ಲಿ, ನಮ್ಮ ವೈನಿ ಬಂದ ಮೇಲೆ ಇದನ್ನ ಪ್ಲ್ಯಾನ್ ಮಾಡ್ತೀನಿ. ಅಣ್ಣ, ನೀವು ಹೋಗ್ಬರ್ರಿ, ನಾನು ಹೊರಗೆ ಹೋಗಿ ಬರ್ತೀನಿ.
ನೋಡ್ಲಿ, ನಮ್ಮ ತಂಗಿ ಗುಣ ಎಷ್ಟು ಚಲೋ ಐತಿ ಗೊತ್ತನ? ಏನೇನೇನೇನೋ ಆಸೆ ಮಾಡಂಗಿಲ್ಲ ನೋಡಕಿ. ಹಾಂ, ಮಂದಿ ತಂಗಿದಿರು ಅದು ಬೇಕು ಎಣ್ಣ, ನನಗೆ ಸರ ಬೇಕು, ನನಗೆ ಬಂಗಾರದು ನಕ್ಲೇಸ್ ಬೇಕು ಅಂತೆಲ್ಲ ಕೇಳ್ತಾರೆ. ನಾ ತಂದು ಕೊಡ್ತೀನಿ ಅಂದ್ರೂ ಬ್ಯಾಡಣ್ಣ ಬ್ಯಾಡಣ್ಣ ಅಂತಾಳೆ. ಆಕೆಗೆ ಒಂದು ಚಲೋ ಮನೆ ನೋಡಿ, ಏನು ಕಡಿಮೆ ಆಗಿರ್ಬಾರ್ದು ಅಂಥ ಮನೆ ನೋಡಿ ಕೊಡ್ತೀನಿ ನೋಡಿ ಬಾಗಿ ನಾನು.
ಹ್ಞೂ, ಕೊಡಕತ್ರಿ, ನಿಮ್ಗೇನ ಬ್ಯಾಡ ಅಂದಿಲ್ಲ. ಮೊದ್ಲ ಪ್ಯಾಟಿಗೆ ಹೋಗಿ ನಡ್ರಿ, ಹೊತ್ತಾಗತ್ತ.
ಪಟ್ಪಟಿ ಮೇಲೆ ಹೋಗ್ಬರೋನು ಜಲ್ದಿನ.
ಹೋಗಿ ಜಲ್ದಿ ಹೋಗಿ ರೆಡಿಯಾಗಿ ಬಾ. ನನಗರ ಏನು ಜಾಸ್ತಿ ಏನಿಲ್ಲ, ಅದ ಒಂದು 8 ಎಕರೆ ಹೊಲ ಐತಿ, ಅದನ್ನ ಬೋರ್ಗೀರ್ ಹಾಕ್ಸಿ ಚಲೋತ್ನೆ ಮಾಡ್ಕೊಂಡು ಹೊಂಟೀನಿ ಅಂತ ಎಲ್ಲ ಕಂಡೀನಿ. ನಮ್ಮ ತಂಗಿ ಗಂಡಗೆ 20 ಎಕರೆ ಹೊಲ ಇರ್ಬೇಕು ನೋಡಿ, ಅಂಥ ಮನೆ ನೋಡಿ ಕೊಡ್ತೀನಿ. ಎಷ್ಟು ಹ್ಯಾಕ್ ವರದಕ್ಷಿಣೆ ಹೋಗಲಿ, ಆಕಿ ಒಟ್ಟು ಖುಷಿಯಾಗಿರ್ಬೇಕು, ಅದು ನನಗೂ ಖುಷಿ. ಆಕಿ ಖುಷಿಯಾಗಿರ್ಲ, ನಾನು ಖುಷಿಯಾಗಿರ್ತೀನಿ.
ಮಾಡ್ಕೊಡ್ತೀನಿ ನೀನು, ಮಾಡ್ಕೊಳ್ಳಾರತ್ತೇನೆ? 20 ಎಕರೆ ಹೊಲ ಇದ್ದವ್ ನೋಡಿ ಕೊಡ್ತೀಯಾ? ಹ್ಞೂ, ನೋಡೋಣ ಅದು ಹೆಂಗೆ ಕೊಡ್ತೀಯ ಅಂತ. ಎಷ್ಟು ಚಂದ ಐತೆ ನೋಡಮ್ಮ ಹೊಲ, ನೋಡಕ್ಕೆ ಎರಡು ಕಣ್ಣು ಸಾಲದು. ಹಾಂ, ನನಗಂತೂ ಖುಷಿ ಆಗತ್ತೆ ನೋಡಿ, ಈ ಕಡೆ ಬಂದುಬಿಟ್ರೆ ಸಾಕು, ಭಾಳ ಖುಷಿ ಆಗುತ್ತೆ.
ಯಾಕ್ರಿ ಸಣ್ಣ ಗೌಡ್ಶನಿಯರ್ ಈ ಕಡೆ ಬಂದಿರಿ? ಹಾಂ, ಒಬ್ಬೊಬ್ರು ಬರಬೇಡ್ರಿ ಈ ಕಡೆ ಎಲ್ಲ ಸರಿ ಇಲ್ರಿ, ಈ ಕಡೆ ಚಲೋ ಇಲ್ಲ ಮಂದಿ. ಹಾಂ ಬರ್ರಿ, ಮನೆ ತನಕ ಬಿಟ್ಟು ಬರ್ತೀನಿ ನಾನು ಹೋಗಿ.
ಹುಚ್ಚಪ್ಪಣ್ಣ, ನಾನು ಗೌಡ್ಶನ್ ಗೌಡ್ಶನ್ ಅಂತ ಕರಿಬೇಡ ನೋಡಿ, ಎಷ್ಟು ಸಾರಿ ಹೇಳ್ತೀನಿ ಹೇಳು? ನನ್ನ ತಂಗಿ ಮಂದ್ ಕರಿ ಸಾಕು, ನೀ ನನ್ನ ಅಣ್ಣನ ಥರ. ಹಾಂ, ನಮ್ಮ ಮನೆಗೆ ಯಾವಾಗಿಂದ ನೀನು ಸೇರಿಯಲ್ಲ ಅವಾಗಿಂದ ನಾನು ಹೇಳತ್ತೀನಿಲ್ಲ, ನನ್ನ ತಂಗಿ ಮಂದ್ ಕರಿ ಅಂತಂದು. ಸಣ್ಣ ಗೌಡ್ಶನ್ಯರ ಸಣ್ಣ ಗೌಡ್ಶನ್ಯರ ಹಂಗೇನು ಅದೇನು ಬೇಡ ಅನ್ನೋದು.
ಹಾಂ, ಇಲ್ಲಿ ಇದು ಹಂಗೆ ಹೆಂಗೆ ಅನ್ನೋಕ್ಕಾಗುತ್ತೆ ಸಣ್ಣ ಗೌಡ್ಶನಿಯರ? ಹಾಂ, ನನಗೆ ನೀ ತಂಗಿ ಥರನ ಇಲ್ಲ ಅಂತ ಹೇಳಿಲ್ಲ, ನಾನು ತಂಗಿಯಮ್ಮ ಅಂತ ಕರೆದ್ರೆ ಏನೋ ಒಂಥರ, ಅದಕ್ಕೆ ಸಂಬಂಧ ನಾನು ನಿನ್ನ ಗೌಡ್ಶನಿಯರ್ ಅಂತಲೇ ಕರೀದು. ಇಲ್ಲ ನಡಿ ಬೇ, ನೀನೇ ನನ್ನ ತಂಗಿದ್ದಂಗನ, ನಡಿ ನಡಿ ತಂಗಿಯಮ್ಮ ನಡಿ ಹೋಗು ನಡಿ, ನೀವು ಒಬ್ಬರೇ ಇಲ್ಲಿಂದ್ರಕ್ಕೆ ಹೋಗ್ಬೇಡ್ರಿ, ಓ ಮನೆಗೆ ಬಿಟ್ಟು ಬರ್ತೀನಿ ನಡಿ.
ಹ್ಞೂ, ಹಂಗೆ ಅನ್ಬೇಕು ನೀನು, ಅಂದ್ರೆ ನನಗೂ ಖುಷಿ ಆಯ್ತು. ನಡಿ ಅಣ್ಣ, ನನಗೆ ಏನಿಲ್ಲ, ಎಳ್ನೀರಿದ್ರೆ ಬಿಡಿಸ್ಕೊಡು, ಕುಡ್ದು ಹೋಗ್ಬಿಡ್ತೀನಿ ಆಯ್ತಾ?
ಅಷ್ಟ ಅನುಬೆ ನಡಿ, ಅಲ್ಲಿ ಇದ್ರಿಗೆ ಬಿಡಿಸಿಟ್ಟಿನಿ, ಎಷ್ಟು ತಗೊಂಡೋದವು ಆ ಒಂದು ಪಚ್ಚ ಕೊಡ್ತೀನಿ ಅಂತ. ನಡಿ, ನಾ ಮೋಟ್ರ್ ಬಂದ್ ಮಾಡಿ ಬರ್ತೀನಿ ಅಂತ.